ಹಬ್ಬದೊಳಗೆ ನಾ ಬಗಲೂರಿಗೆ ಬರಬೇಕಾಗಿತ್ತು. ಬರುವಂತಹ ಸಮಯದೊಳಗೆ ನನ್ನ ಕಾರಿಗೆ ಸಣ್ಣದೊಂದು ಅಪಘಾತ ಆಯ್ತು. ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿ ಏನೂ ಅಲ್ಲೆಲ್ಲ ಸಾವನ್ನ ಗೆದ್ದು ಬಂದಿನ್ರಿ. ಅದಕ್ಕೆ ಈ ಒಂದು ಕಾರ್ಯಕ್ರಮ ಬೇರೆ ಕಡೆ ಇದ್ದಿದ್ದಿಲ್ರಿ ಅಣ್ಣ, ಆ ಟೈಮ್ನಾಗ ಬಂದಿಲ್ಲ, ಈ ಟೈಮ್ನಾಗ ಬಂದು ಮಾಡಿಕೊಡ್ತೀನಂತ ಕಮಿಟಿಯವರು ನನ್ನ ಮ್ಯಾಗ ಭಾಳ ಭರವಸೆ.
ಈಗ ಕೇಳೋಣ ಒಂದು ಸೊಗಸಾದ ಗೀತೆ. ನಮ್ಮ ತಂಡದ ಹೆಮ್ಮೆಯ ಗಾಯಕರಾಗಿರ್ತಕ್ಕಂಥ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಂದ ಒಂದು ಸೊಗಸಾದ ಗೀತೆಗೆ ಕೇಳಿ ಆನಂದಿಸಿ ಹೇಳ್ತಾ,
ಸಮಸ್ತ ಬಗಲೂರು ಗ್ರಾಮದ ಗುರು ಹಿರಿಯರಿಗೂ ಸ್ನೇಹಿತರಿಗೂ, ನಮ್ಮ ಬಗಲೂರು ಗ್ರಾಮದ ಎಲ್ಲ ಸುತ್ತಮುತ್ತಲಿಂದ ಆಗಮಿಸಿರುವಂಥ ಎಲ್ಲ ನನ್ನ ಭೀಮಾ ತೀರದ ಗೆಳೆಯರ ಬಳಗದವರಿಗೂ ನಿಮ್ಮ ಪ್ರೀತಿ ಗಾಯಕ ಮ್ಯೂಸಿಕ್ ಮೈಲಾರಿ ಮಾಡುವ ಅನಂತ ಕೋಟಿ ನಮಸ್ಕಾರಗಳು. ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಗೆಳೆಯರ ಬಳಗ ವತಿಯಿಂದ ಶ್ರೀ ಸೋಮಲಿಂಗೇಶ್ವರ 15ನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಭಾಳ ವಿಶೇಷವಾಗಿ ನಮ್ಮ ಟೀಮನ್ನು ಬರಮಾಡಿಕೊಂಡ್ರಿ. ಕಾರಣ ಇಷ್ಟ ರೀ, ಗಣೇಶನ ಹಬ್ಬದೊಳಗೆ ನಾ ಬಗಲೂರಿಗೆ ಬರಬೇಕಾಗಿತ್ತು. ಬರುವಂತಹ ಸಮಯದೊಳಗೆ ನನ್ನ ಕಾರಿಗೆ ಸಣ್ಣದೊಂದು ಅಪಘಾತ ಆಯ್ತು. ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿ ಏನೂ ಅಲ್ಲೆಲ್ಲ ಸಾವನ್ನ ಗೆದ್ದು ಬಂದಿನ್ರಿ. ಅದಕ್ಕೆ ಈ ಒಂದು ಕಾರ್ಯಕ್ರಮ ಬೇರೆ ಕಡೆ ಇದ್ದಿದ್ದಿಲ್ರಿ ಅಣ್ಣ, ಆ ಟೈಮ್ನಾಗ ಬಂದಿಲ್ಲ, ಈ ಟೈಮ್ನಾಗ ಬಂದು ಮಾಡಿಕೊಡ್ತೀನಂತ ಕಮಿಟಿಯವರು ನನ್ನ ಮ್ಯಾಗ ಭಾಳ ಭರವಸೆ ಇಟ್ಟು ಕರೆಸ್ಕೊಂಡ್ರು. ಇಷ್ಟು ಜನ ಬಂದಿರಿ ಅಣ್ಣ, ಭಾಳ ಮಂದಿ ಬಂದಿರಿ ನನಗೋಸ್ಕರ. ಕಾರ್ಯಕ್ರಮ ಮುಗಿದಿಂದ ನಿಮಗೋಸ್ಕರ ನಾವು ಒಂದು ತಾಸು ಟೈಮ್ ಕೊಡ್ತೀನಿ ರೀ. ಫೋಟೋ ಎಷ್ಟು ತೊಗೊಂತೀರಿ ತೊಕೋರಿ ಅಣ್ಣ, ಯಾಕಂದ್ರೆ ಕಾರ್ಯಕ್ರಮ ನಡೆಯುವಂಥ ಸಮಯದೊಳಗೆ ಬೇಡ, ಭಾಳ ಕಷ್ಟಪಟ್ಟು ಕಾರ್ಯಕ್ರಮ ಆರ್ಗನೈಸ್ ಮಾಡಿರ್ತಾರೆ. ನಿಮಗೆ ಹೋಗುವಾಗ ಒಂದು ತಾಸು ನಾನು ನಿಂತು ಹೋಗಲಿಲ್ಲ ಅಂದ್ರೆ ಇನ್ನೊಮ್ಮೆ ನಾ ಇದ್ದಲ್ಲಿ ನೀವು ಬರೋಕೆ ಹೋಗ್ಬೇಡ್ರಿ. ಮತ್ತೆ ನಿಮಗೆ ಫೋಟೋ ಕೊಟ್ಟು ಹಾಡೋಣ್ರಿ ಅಣ್ಣ. ಅದೇ ರೀತಿ ವಿಶೇಷವಾಗಿ ಎಲ್ಲೇ ಇರ್ತಕ್ಕಂಥ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿನ ಇವತ್ತು ಈ ಮಟ್ಟಕ್ಕೆ ತಂದವರು ನಮ್ಮ ಯೂಟ್ಯೂಬರ್ಸು. ಯಾಕಂದ್ರೆ ನನ್ನ ಕಲೆಯನ್ನು ಗುರುತಿಸಿ ಒಳ್ಳೊಳ್ಳೆ ವಿಡಿಯೋಗಳನ್ನು ಮಾಡಿ, ಒಳ್ಳೊಳ್ಳೆ ಹಾಸ್ಯ ಚಟಾಕಿಗಳನ್ನು ಕಟ್ ಮಾಡಿ, ಬೇಯೋರು ಇರ್ತಾರೆ ಹುಳೋರು ಇರ್ತಾರೆ, ತಲೆ ಕೆಡಿಸೋದಿಲ್ಲ, ಆದರೆ ಬೆಳೆಯುವಂಥ ಅವಕಾಶ ಮಾಡಿಕೊಟ್ಟರು ಎಲ್ಲ ನನ್ನ ಯೂಟ್ಯೂಬರ್ಗೂ ಕೂಡ ತುಂಬ ಹೃದಯದ ಸ್ವಾಗತ ಕೋರ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯದ್ಭುತವಾಗಿ ಸೌಂಡ್ ಆಯೋಜಿಸಿರುವಂಥ ನಮ್ಮ ಭದ್ರೇಶನ ಗುಲ್ಬರ್ಗದಿಂದ ಆಗಮಿಸ್ಯಾರ, ಅವ್ರಿಗೂ ಕೂಡ ಸ್ವಾಗತ ತೋರ್ತಾ ಕೇಳ್ರಿ ಒಂದು ಸೊಗಸಾದ ಗೀತೆ. ಭಾಳ ಫೀಲಿಂಗ್ ಗೀತೆ ಐತ್ರಿ, ಸಡ್ಲ್ ಬಿಡೋಣ ಭದ್ರೇಶನ. Thank you.
Okay, ತುಂಬಾ ಸೊಗಸಾಗಿ ಗೀತೆನ ಹಾಡಿ ತಮ್ಮೆಲ್ಲರನ್ನ ರಂಜಿಸಿರ್ತಕ್ಕಂಥ ನಮ್ಮ ತಂಡದ ಹೆಮ್ಮೆಯ ಗಾಯಕ ಮ್ಯೂಸಿಕ್ ಮೈಲಾರಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಇಲ್ಲಿ ಹವಾ ಇಲ್ಲಿ ಏಟೈತೆ ಇಲ್ಲ ಗೊತ್ತಿಲ್ರಿ ಅಣ್ಣ. ನಮ್ಮ ಭಾಗದ ನಾಳೆ ಊರಿಗೆ ಹೋಗ್ಕಿನ್ನ, ನಾಳೆ ಮುಂಜಾನೆ ಹೋಗಿ ಯಾವ ಊರಿಗೆ ಹೋಗಿದ್ಲೆ ಕಾರ್ಯಕ್ರಮಕ್ಕಂತಾರ, ಭೀಮಾ ತೀರ ಅನ್ಬೇಕು. ಹಾಂ, ಭೀಮಾ ತೀರಕ್ಕೆ ಹೋಗಿದ್ದೆ ಅಂತ ಅಟ್ಟ ಹವಾ ನಮ್ಮ ಭಾಗದಾಗ ಐತ್ರಿ ಭೀಮಾ ತೀರದ ಹವಾ. ಅದಕ್ಕೆ ಪ್ರೀತಿ ವಿಶ್ವಾಸಕ್ಕೆ ಬಂದ್ರೆ ಜೀವಕ್ಕೆ ಜೀವ ಕೊಡ್ತಾರಣ್ಣ. ಕಾಯಿ ಅಂದ್ರ ಕತೆ ಮುಗಿತ ಇಲ್ಲಿ, ಮತ್ತೆ ಬೇರೆ ವಿಚಾರನ ಇಲ್ಲ. ಈಗ ಮತ್ತೊಂದು ಗೀತೆ, ಇನ್ನೋರ್ವ ಗಾಯಕರು ಅಕ್ಕನ ಮಗಳ ಕಾಸ, ಬಿಜಾಪುರ ಗುಮ್ಮಟ ನಗರಿಯ ನಮ್ಮ ಲಕ್ಷ್ಮಿ ಅವರನ್ನ ಬರ್ಮಾಡಿಕೊಳ್ಳೋಣ ಅಂತ ಹೇಳ್ತಾ.
ಆರಾಮದಿರಿ ನಮ್ಮ ಹುಡುಗರು? ಈ ಕಡೆ ಹಾಯ್. ತುಂಬಾ ಖುಷಿ ಆಯ್ತು ನಿಮ್ಮನ್ನೆಲ್ಲ ನೋಡಿ.
ಎದಕ್ಕ?
ಅಲ್ಲ ಅಂದ್ರೆ ನನಗ್ ಖುಷಿ ಆಯ್ತು ಇವ್ರನ್ನೆಲ್ಲ ನೋಡಿ ಅಂತಂದೆ. ಹೌದಲ್ಲ? ಆಕ್ಚುಲಿ ನನ್ನ ಸಂಬಂಧ ಅಂತ ಬಂದಿರಲ್ಲ ನೀವು.
ಯಾರ?
ಯಾರಿಂದ ಬಂದಿರಿ? ನನ್ನ ಸಂಬಂಧ ಬಂದಾರ ಅವ್ರು.
ಅಣ್ಣ, ಈಕೆ ಸಂಬಂಧ ಬಂದಿರಿ?
ಹಾ ಹೌದು. ಹ್ಞೂ ಅನ್ರೋ ನಿಮ್ಮ, ಹ್ಞೂ ಅನ್ರಿ.
ನೀ ಶೆಡ್ಡಿ ಹೊಕ್ಕಿನಂದ್ರು ಹ್ಞೂ ಅನ್ನೋ ಮಂದಿಲ್ಲ ಇಲ್ಲೇ.
ಏ ಕರ.
ಯಾಕಂತ ಕೇಳ, ಕಾಡಲ್ಲಿರೋ ಹುಲಿ ನಂಬ್ತಾರ ಅವ್ರು.
ಹಾ ಯಾಕ? ಹೌದಾ?
ಈ ಮೇಕಪ್ ಹಚ್ಚೋ ಹುಡುಗ್ಯಾರ ನಂಬುದು ಬಿಟ್ಟು ಬಿಟ್ರ ಈಗ.
ಏಲಪ್ಪ, ನಾ ಜಾಸ್ತಿ ಮೇಕಪ್ ಮಾಡಂಗಿಲ್ಲ. ಹಾ
ಜಾಸ್ತಿ ಏನ್ ಮಾಡಿಲ್ಲ ಅಣ್ಣ, ಭಾಳ ಅಂದ್ರೆ ಒಂದ್ 2 ಕೆಜಿ ಇರ್ಬೇಕದ ಮೇಕಪ್.
ಏ ಇಲ್ಲ, ಒರಿಜಿನಲ್ ಬ್ಯೂಟಿ ನಂದು.
ಏನ ಆ ಬಾಕ್ಸ್ ಕೆಡುತ್ತಿರೋ ನೀವು? ಅಲ್ಲ, ಬಾಕ್ಸ್ ಬೀಳಿ ಏನ್ ತೊಂದ್ರೆ ಇಲ್ಲ. ನಾಳೆಗೆ ನಮ್ಮ ಭದ್ರೇಶ್ ಹೊಸ ತರ್ತಾನ. ನಿಮಗ್ ಜೀವಕ್ಕೆ ಏನಾರ ಹೆಚ್ಚು ಕಮ್ಮಿ ಆದ್ರೆ ನಿಮ್ಮನ್ನ ಎಲ್ಲಿಂದ ತರೋದಂತ ವಿಚಾರ ನಂದು ಅಷ್ಟ.
ಅಲ್ಲ, ನನ್ ನೋಡೋ ಗುಂಗಿಗೆಲ್ಲ ಬಾಕ್ಸ್ ಎಲ್ಲ ಹಂಗ್ ಮಾಡತ್ತಾರ ನೋಡು.
ಅಯ್ಯೋ ನನ್ನ ಚಿಗವ್ವ, ಎಂತೆಂಥ ಫಿಗರ್ ನೋಡ್ತಾವ ನಮ್ಮ ಹುಡ್ರು ದಿನ ಬೆಳಕು ಹರದ್ರ.
ಆಹಾ ಕರೆ ಹೇಳ್ರಿ.
ನೋಡಲ್ಲ, ನಮ್ಮ ಕಾಕಾಗ ಸತ್ಯಕ್ಕೆ ಏನು ಅನಿಸೋಲ್ಲ ಅಂತ ನೀ, ಹೌದಾ?
ಹೌದಾ ಮಾವ? ನನ್ ಸಂಬಂಧ ಬಂದಿಲ್ಲ ನೀ?
ಮಾವಂದ್ಯ ಏನ್ ನೋಡು, ವಿಚಾರ ಮಾಡಿ ಮಾವನ ಇಲ್ಲಿ ಮಂದಿಗೆ
ಹಾ ಏ ನೋಡಲ್ಲಿ ಹೆಂಗ್ ಮಾತಾಡತ್ತ ನನ್ ಮಾವ ನನ್.
ವಾಳ್ಳಿ ಊರಿಗೆ ಕಳ್ಸಲ್ಲ ನಾವ.
ಹೌದಾ? ಏ ನಮ್ಮ ಮಾವ ಕಳಿಸ್ತಾನೆಲ್ಲ.
ನಾಳೆ ಮುಂಜಾನೆ ಬಗಲೂರಿಗೆ ನೋಡಿ ಸೀದಾ
ಮಾವ ಹಾಕದಾಳನ ಕೇಳಾತೀನಿ.
ಮಾವ. ಇಲ್ಲ ಇಲ್ಲ, ಖಾಲಿ ಅದನ್ ಹೋಗು.
ಏ ಬ್ಯಾಡ, ನಮ್ಮ ಅಕ್ಕದಾಳ ಬೈತಾಳ.
ಮೊದಲ ತಂಡಿ ಸೀಸನ್. ಏ ಹಾ, ಯಾವ್ದು ಹಾಡ್ತೀಯ? ಲಘು ಹಾಡು, ನಮ್ಮ ಹುಡ್ರು ರೊಚ್ಚಿಗೆದಾವ ನೋಡಲೆ.
ಹಾಳ. Hello hello.
ನೃತ್ಯಗಾರ್ತಿಯಾಗಿರ್ತಕ್ಕಂಥ ಖ್ಯಾತ ಜೀ ಕನ್ನಡ ವಾಹಿನಿಯ DKD dancer ಎಂದೇ ಖ್ಯಾತಿ ಪಡೆದಿರ್ತಕ್ಕಂಥ, ಧಾರವಾಡದ ಪೇಡೆ ಎಂದೇ ಖ್ಯಾತಿ ಪಡೆದಿರ್ತಕ್ಕಂಥ ನಮ್ಮ ಪೂಜಾ ಫ್ರಮ್ ಧಾರವಾಡ ಇವರಿಂದ ಒಂದು ಸೊಗಸಾದ ಒಂದು ನೃತ್ಯನ ಮಾಡ್ಲಿಕ್ಕಿದ್ದಾರೆ. ಎಲ್ಲರೂ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಇದು ಅಪ್ಪಾಜಿ ಮೆಲೋಡೀಸ್ ಕುಡುಗುಂಟಿಯಿಂದ ನಡೀತಿರ್ತಕ್ಕಂಥ ನೇರ ನುಡಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಪ್ರೀತಿ ತುಂಬಿದ ಆದರದ ಸ್ವಾಗತ ಸುಸ್ವಾಗತದೊಂದಿಗೆ ಕೇಳಿ ಒಂದು ನೃತ್ಯ ಹೇಳ್ತಾ.
ಬೆಂಕಿ ಅಣ್ಣ ನೀ. ಇವತ್ತು ಭಾಳ ವಿಶೇಷವಾಗಿ ನಮ್ಮ ಸುರೇಶನ ಇಂಚಗೇರಿ ಅವರು, ಅದು ಬ್ಯಾರೇನೇ ಐತಿ ಖ್ಯಾತಿಯ ಗಾಯಕರು. ಇವತ್ತು ಭಾಳ ಪ್ರೀತಿಗೆ ಹೋಗೊಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತಮಗೂ ಕೂಡ ತುಂಬ ಹೃದಯದ ಸ್ವಾಗತ ಕೋರ್ತಾ ಸಡ್ಲ ಬಿಡು ಮಸ್ತರ. ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದ ಹೆಸರಾಂತ ನೃತ್ಯಗಾರ್ತಿ ನಮ್ಮ ಬೆಂಕಿ ಲತಾ ಅವರು ಕೂಡ ಬಂದಾರ. ಈ ಒಂದು ಹಾಡಾಗಿಂದ ಅವ್ರನ್ನೂ ಕರ್ಸೋಣ್ರಿ, ನೋಡೇ ಬಿಡ್ರಿ ಅಂತ ಅದನ್ನೊಂದು ಗಿಚ್ಚಿ ಗಿಲಿ ಗಿಲಿ.
ಆ ಮುಂದಲ್ಕ ಆ ತಾಯಿ ಮಹಾತಾಯಿದ ಮುಂದಲ್ ಕತಿ ತುಂಡಾಗೋಲ್ ನೀನು.
ಝಾನ್ಸಿ ರಾಣಿ ಲಕ್ಷ್ಮಿ.
ಬಂದಾಳ ಬಂದಾಳ, ಸುಣ್ಣ ಬಡ್ಕೊಳಕತ್ತಾಳ.
ಹಾ, ಬರ್ತಾಳ ಬರ್ತಾಳ.
ಒಂದನೇ ಕೋಟಿಗೆ ಮುಗ್ದೈತಿ, ಎರಡನೇ ಕೋಟಿಗೆ ಚಲೋ ಆಗೈತಿ ಈಗ. ಯಾಕಂದ್ರೆ ಅದು ಮೂರ್ನಾಲ್ಕು ಕೋಟಿಗೆ ಮುಗಿ ಬಣ್ಣಲ್ಲದ, ಏಳೆಂಟು ಕೋಟಿ ಆಗ್ಬೇಕದ ಅಂದಾಗ ಲೆಕ್ಕ ಬಗೆ ಹರಿತೈತದ.
ಇನ್ನೊಂದು ಬರೋದು ಸುಂಟ್ರಗಾಳಿ, ಅದು ಸುಂಟ್ರಗಾಳಿ.
ಏನ ನೀ ಬಿರುಗಾಳಿರು, ನಿಮ್ಮ ಅಕ್ಕ ಸುಂಟ್ರಗಾಳಿರ, ನಿಮ್ಮವ್ರು ನಾವು ಗಂಡುಡ್ರು ಶೆಡ್ಲಿದ್ದಂಗ ನಾವು.
ಹೌದು. ಆಹಾ, ನೋಡಿನ ಗಾಪ ಸೋಮಿರ
ನೀವು ಗಾಳಿ ಬಂದು ಬೀಸಿ ಹೋಗ್ಬಿಡ್ತೀರಿ, ನಾವು ಕಡಲ್ಲ ಅಂದ್ವಿ ಅಂದ್ರೆ ಮಳಿನ ಬರುತ್ತೆ ಮತ್ತ.
ಬರ್ತೈತ್ ನೋಡಿ ಈಗ. ಏನಿಲ್ಲ. ಹಾ.
ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ ಇನ್ನೋರ್ವ ನೃತ್ಯಗಾರ್ತಿ, ನಮ್ಮ ತಂಡದ ಹೆಮ್ಮೆಯ ನೃತ್ಯಗಾರ್ತಿ ಬೆಂಕಿ ಲತಾ ಹಾವೇರಿಂದ ಆಗಮಿಸಿರುತ್ತಾರೆ. ಅವರಿಗೂ ಕೂಡ ಸ್ವಾಗತ ಕೋರ್ತಾ. ಅವಿ ಕಬ್ಬಿನ ಸೀಸನ್
ಅಲ್ಲ, ನಮ್ ಲಕ್ಷ್ಮಿ ಮಾತಾಡ್ದಾಗ ಏನು ವಾಯ್ಸೇ ಬರ್ಲಿಲ್ಲ, ಅದಕ್ಕೆ ಕೇಳಿ.
ಹೆಣ್ಮಕ್ಳು ನಂಬುದಿಲ್ಲ ಅವರು. ಹೆಣ್ಮಕ್ಳ ಮಾತು ಕೇಳಿ ಕೇಳಿ ನಮ್ಮ ಜೀವನ ಇಲ್ಲಿಗೆ ಬಂದೈತಿ. ಈಗ ಇನ್ನೂ ಕೇಳಕ್ ಸಾಧ್ಯನೇ ಇಲ್ಲ. ಲಘು ಹಚ್ಚಬೆ, ನೀ ಎಷ್ಟೊತ್ತು ಮಾಡ್ತಿ? ನಮ್ಮ ಹುಡ್ರು ಫುಲ್ ತಿಂಡಿಗೆ ಎದ್ದಾವ ಈಗ. ಬರ್ಲಿ ಭದ್ರೇಶನ ಬಾಯ್ ಮುಚ್ಚು ನೀ, ನಿನ್ನ ಅದಕ್ಕ ಸೌಂಡ್ ಹೇಳಲ್ಲ. ಹಾ ಬಂದಾಳ ಬಂದಾಳ. ಏ ಎಲ್ಲಿ ಹೋದ್ರಿ ಅವ್ರು? ಕರ್ಕೊಂಬರಕ್ ಹೋದ್ರ ಅನ್ನಾರ ಅವರು ಅತ್ತಾಗ ಹೋದ್ರನ ಹೋಗು ನಿಮಗೆ ಕೋಡಿ. ಹಾ ಓಕೆ.
ಓಕೆ, ಸಚಿನ್ ಅವರಿಗೆ ತುಂಬಾ ಧನ್ಯವಾದ ಹೇಳ್ದ. ಬಂದಾರ ನೋಡ್ರಿ ನಿಮ್ಮ ರಾಕ್ ಸ್ಟಾರ್ ಜ್ಯೋತಿ ಅವರು, ಜ್ಯೋತಿ ಜ್ಯೋತಿ ಅನ್ನಕತ್ತಿದ್ರಿ. ಇನ್ನಾರು ಸೈಲೆಂಟ್ ಇರ್ಬೇಕಿನ್ನ. ಓಕೆ, ಈಗ ತಾನೇ ಆಗಮಿಸಿರ್ತಕ್ಕಂಥ ನಮ್ಮ ತಂಡದ ಹೆಮ್ಮೆಯ ಗಾಯಕಿ ಆಗಿರ್ತಕ್ಕಂಥ ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನಿಂದ ಆಗಮಿಸಿರ್ತಕ್ಕಂಥ ಖ್ಯಾತ ಗಾಯಕಿಗೆ ನಮ್ಮ ರಾಕ್ ಸ್ಟಾರ್ ಜ್ಯೋತಿ ಅವರು ಈಗ ವೇದಿಕೆ ಮೇಲೆ ಬರಮಾಡ್ಕೊಳ್ತಾ ಇದ್ದೀನಿ. ಒಂದು ಗೀತೆಯನ್ನು ತೆಗೆದುಕೊಂಡ್ಬರ್ತಾರೆ, ತಾವೆಲ್ಲರೂ ಕೇಳಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಇದು ನಾಡಿನ ಹೆಸರಾಂತ ವಾದ್ಯಗೋಷ್ಠಿ, ಇದು ಅಪ್ಪಾಜಿ ಮೆಲೋಡೀಸ್ ಕುಲಗುಂಡಿಂದ ನಡೀತಿರ್ತಕ್ಕಂಥ ಕಲಾ ತಂಡ ಅಂತ ಹೇಳ್ತಾ, ಶ್ರೀ ಸೋಮಲಿಂಗೇಶ್ವರ 15ನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಕಲಾ ತಂಡ ಅಂತ ಹೇಳ್ತಾ, ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಗೆಳೆಯರ ಬಳಗ ಬೆಂಗಳೂರಿಂದ ಆಯೋಜನೆ ಪಟ್ಟಿರ್ತಕ್ಕಂಥ ಈ ಒಂದು ಕಲಾ ತಂಡ ಅಂತ ಹೇಳ್ತಾ, ವೇದಿಕೆ ಮೇಲೆ ಮತ್ತೊಂದು ನಮ್ಮ ತಂಡದ ಹೆಮ್ಮೆಯ ಗಾಯಕಿ ಜೊತೆಗೆ ನಾವು ಕೂಡ ಒಂದು ಗೀತೆಯನ್ನು ತೆಗೆದುಕೊಂಡ್ ಬರ್ತಾ ಇದ್ದೀವಿ ಅಂತ ಹೇಳ್ತಾ, ಕೇಳಿ ಎಂಜಾಯ್ ಮಾಡಿ ಅಂತ ಹೇಳ್ತಾ.